ರಾಜಕೀಯ ಪಕ್ಷಗಳು ಯಾವಾಗಲೂ ತಮ್ಮ ರಾಜಕೀಯ ಬೇಳೆಯನ್ನೇ ಬಯಸ್ಕೊಳ್ತಕ್ಕಂಥದ್ದು, ತಮಗೆಲ್ಲಿ ಲಾಭ ಆಗುತ್ತೆ ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಕೆಲಸ ಮಾಡ್ತವೆ. ಇವತ್ತು ಬಿಜೆಪಿ ಮಾಡಿದ್ದು ಅದೇನೆ, ತನಗೆ ಲಾಭ ಎಲ್ಲ ಆಗುತ್ತೆ, ತನಗೆ ಎಲ್ಲಿ ಅನುಕೂಲ ಆಗುತ್ತೆ ಅನ್ನೋ ರಾಜಕಾರಣವನ್ನೇ ಮಾಡ್ತಾ ಇದೆಯೇ ಹೊರತು ಒಂದು ರಾಜಕೀಯ ಪಕ್ಷವಾಗಿ ಮಾಡ್ಬೇಕಂತ ಅನೇಕ ಕೆಲಸಗಳಿದ್ದಾವೆ, ಒಂದು ವಿರೋಧ ಪಕ್ಷವಾಗಿ ಮಾಡ್ಬೇಕಂತ ಕೆಲಸಗಳು ಅನೇಕ ಇದ್ದಾವೆ. ಆದರೆ ಅದನ್ನು ಹೊರತಾಗಿಯೂ ಕೂಡ ಈ ರೀತಿಯ ಹೋರಾಟಕ್ಕೆ ಹೋದ್ರಲ್ಲ, ಈ ರೀತಿಯ ಒಂದೆಲ್ಲೋ ಒಂದು ಕಡೆ ಸಪೋರ್ಟ್ಗೆ ಹೋದ್ರಲ್ಲ, ಆದರೆ ಒಂದು ಎಸ್ ಐ ಟಿ ಒಂದು ಕಾನ್ಸ್ಟಿಟ್ಯೂಷನ್ ಆಗಿದೆ, ಕಾನೂನುಬದ್ಧ ಅಡಿಯಲ್ಲಿ ಅದು S S T S I T constitution ಆಗಿದೆ. ಯಾವ ವ್ಯಕ್ತಿ ಚೆನ್ ಚಿನ್ನಯ್ಯ ಅನ್ನೋ ನ್ಯಾಯಾಲಯ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ, ಅದರ ಅಡಿಯಲ್ಲಿ ಪೊಲೀಸ್ನವರೊಂದು ಎಫ್ ಐ ಆರ್ನ ದಾಖಲು ಮಾಡ್ಕೊಂಡಿದ್ದಾರೆ, ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಅದ್ರ ರಿಪೋರ್ಟ್ ಬರೋವರೆಗೂ ತಾಳ್ಮೆ ಇರಲಿ. ರಿಪೋರ್ಟ್ ಬರುವುದಕ್ಕೆ ಅಂತ ಮೊದಲೇ ನೀವು ಪರವಾಗಿ ಜೈಕಾರವನ್ನು ಕೂಗಿದ್ರೆ ಏನರ್ಥ? ಇವತ್ತು ಸೌಜನ್ಯಾಳರ ತಾಯಿ ನೇರವಾಗಿ ಅವರು ಆಪಾದನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರನ್ನು, ಆ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದವರನ್ನ, ವೀರೇಂದ್ರ ಹೆಗ್ಗಡೆ ಮತ್ತು ಅವ್ರ ಕುಟುಂಬದವರನ್ನ ಆರೋಪ ಆರೋಪ ಮಾಡ್ತಿದ್ದಾರೆ. ನಾವು ಅವ್ರು ಹೋಗಿ ಕೇಳ್ಕೊಂಡ್ವಿ, ನಾವು ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂಡ್ವಿ ಅನ್ನೋದು ಮಾತ್ರ ನೇರವಾಗಿ ಹೇಳಿದ್ದಾರೆ. ಇಂಥ ಸಂ ಇಂಥ ಪರಿಸ್ಥಿತಿನಲ್ಲಿ ನೀವು ಸೌಜನ್ಯಗಳೂ ನ್ಯಾಯ ಸಿಗ್ಬೇಕು ಅಂತೀರಿ, ವೀರೇಂದ್ರ ಹೆಗ್ಗಡೆಯವ್ರಿಗೂ ದೇವಸ್ಥಾನಕ್ಕೂ ದೇವ್ರಿಗೂ ಮಧ್ಯಕ್ಕೆ ತಗೊಬಂದು ಇಲ್ಲ ಇಲ್ಲ ಅಪನ ಅಪಮಾನ ಆಗ್ತದೆ ಅಂತ ಹೇಳ್ತೀರಿ. ಯಾಕೆ ಸಾಧ್ಯ? Dual stand ಇರಬಾರ್ದು. ಸೌಜನ್ಯ ಅಂದ ಹೆಣ್ಣು ಮಗಳಿಗೆ ನ್ಯಾಯ ಖಂಡಿತ ಸಿಗಬೇಕು. ಅಟ್ the same time ದೇವಸ್ಥಾನಕ್ಕೆ ದೇವರಿಗೆ ಯಾವುದೇ ರೀತಿ ಅಪಮಾನ ಆಗಬಾರ್ದು, ಅದ್ರ ಪರವಾಗಿ ನಾವೆಲ್ಲರೂ ಇದ್ದೀವಿ. ಆದರೆ ಮೊದಲು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಯಾಕೆ ತಗೋತಾ ಇದ್ದೀರಾ? ವೀರೇಂದ್ರ ಹೆಗ್ಗಡೆಯವರು ಕೇವಲ ಒಬ್ಬರು ಕಾರ್ಯನಿರ್ವಹಣಾಧಿಕಾರಿಗಳು, ಅವರು ಆ ಸಂಸ್ಥೆಯನ್ನು ನಡ್ಕ ನೋಡ್ಕೊಳ್ತಾ ಇರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳೇ ಹೊರತು ಬೇರೆ ಇನ್ನೇನೂ ಅಲ್ಲ. ಹಂಗಾಗಿ ಒಬ್ಬ ವ್ಯಕ್ತಿಯನ್ನ ತಪ್ಪಾಗಿದ್ರೆ ಒಂದು ವ್ಯಕ್ತಿಯನ್ನ ಪ್ರಶ್ನೆ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆ ನಮಗಿದೆ. ಈ ದೇಶದ ಸಾಮಾನ್ಯ ಪ್ರಜೆಯಿಂದ ಹಿಡಿದು ಈ ದೇಶದ ಅತ್ಯುನ್ನತ ರಾಷ್ಟ್ರಪದ ರಾಷ್ಟ್ರಪತಿಗಳು, ರಾಷ್ಟ್ರ ರಾಷ್ಟ್ರದ ಪ್ರಧಾನಿಗಳು ಎಲ್ಲರನ್ನು ಪ್ರಶ್ನಿಸುವ ಕೇಳುವ ಎಲ್ಲ ಹಕ್ಕುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದಾವೆ. ಕಾನೂನು ನಡೀದಲ್ಲಿ ಅವಕಾಶಗಳಿದ್ದಾವೆ. ಅದನ್ನು ಕಾನೂನುಬದ್ಧವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರಿಗೂ ನೋಯಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ಸಾವಿಗೆ ನ್ಯಾಯ ಸಿಕ್ಕಿಲ್ಲ, ಸಾವಿನ ಸಾವುಗ ಆ ಸಾವುಗಳಿಗೆ ಆರೋಪಿಗಳು ಸಿಕ್ಕಿಲ್ಲ, ಅಷ್ಟೇ ನಮ್ಮ ಪ್ರಶ್ನೆ. ಅವ್ರು ಸಿಕ್ಕಿದ್ರೆ ಯಾಕೆ ಕೇಳ್ತಾ ಇದ್ರು?
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.